ಅದೋಡೆ ನಾಳೆ.
Hi guys, welcome back to my YouTube channel. So ಇವತ್ತು ಸ್ವಲ್ಪ ಅದೇ ಮಾಸ್ನನ್ನು ಕರ್ಕೊಂಡು ಕ್ಲಿನಿಕ್ಕಿಗೆ ಹೋಗಬೇಕಿತ್ತು. ಇದು ಕ್ಲಿನಿಕಲ್ಲಿ ಕುತ್ಕೊಂಡು ನಾವು ವೀಡಿಯೋ ಮಾಡ್ತಾ ಇರೋದು. ಮತ್ತು ಕ್ಲಿನಿಕ್ಕಿಗೆ ಹೋಗಿ ಆಮೇಲೆ ನಾವು ಸ್ವಲ್ಪ ಮನೆಯಲ್ಲಿ ಕೂತು ಕೂತು ಬೋರ್ ಆಗ್ತಿತ್ತು. ಸೊ ಹಾಗೆ ಸ್ವಲ್ಪ ರೆಸ್ಟೋರೆಂಟ್ಗೆ ಎಲ್ಲಾದರೂ ಹೋಗಿ ಬರುವ ಅಂತ ರೆಸ್ಟೋರೆಂಟ್ಗೆ ಕೂಡ ಹೋಗ್ತಾ ಇದ್ದೀವಿ. ಸೊ ಹಾಗೆ ಇವತ್ತಿನ ಸ್ವಲ್ಪ ಜಾಸ್ತಿ ವ್ಲಾಗ್ಗೆ ನನ್ನ sister ಮಾಡಿದ್ದಾಳೆ. ಸೊ ನೋಡಿ, ಹಾಗೆ ಎಂಜಾಯ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ please like and share, subscribe ಮಾಡಿ.
ನಂಗಡ sister ಓದಿಯೋಲ್ಲ ಬಾರಿ ಓತು ನಲ್ಲೆ ತಲೆಗೆ ಪಡಿ ಪತ್ತರಿಪ್ಪ ಗರಿಲ ಮೋದ ಶುರು ಹಾಕಿಯಲ್ಲ ಮಾಜೋಡಲ್ಲದ. ಅದೋಡೆ ನಾಳೆ ನಂಗ ಡೀಸೆಲ್ ಇಡೋಕೆ ಬಂದ. ಇದು ನೋಕುರ ಓಡ ವೇಣೂರು ಬಂದರ.
ಸೊ ನಾವು ಕ್ಲಿನಿಕ್ಕೆಲ್ಲ ಹೋಗಿ ಆಮೇಲೆ ಸ್ವಲ್ಪ ಡೀಸೆಲ್ ಹಾಕಿಸ್ಬೇಕಂತ ವೇಣೂರಿಗೆ ಬಂದಿದ್ದೇವೆ. ಸೊ ಇಲ್ಲಿಂದ ನೆಕ್ಸ್ಟ್ ನಾವು ಮಡಂತ್ಯಾರಿಗೆ ಹೋಗ್ತೇವೆ. ಸ್ವಲ್ಪ ಬಾಯಿ ನೋವಿತ್ತು, ಹಾಗೆ ನನ್ನ sister ಸ್ವಲ್ಪ vlog ಮಾಡ್ತಿದ್ದಾಳೆ. ಅವಳು ಕೂಡ ಸ್ವಲ್ಪ ಕಲೀಲಿ ಅಂತ ಸ್ವಲ್ಪ ನೀನೇ ಇವತ್ತು ಮಾಡಂತ ಹೇಳಿದ್ದೆ. <laughs> ನನಗೆ ಬಾಯಿ ನೋವಲ್ಲಿ ಮಾತಾಡಲಿಕ್ಕೆ ಆಗ್ತಿರಲಿಲ್ಲ. ಸೊ ಅವಳೇ ಸ್ವಲ್ಪ vlog ಮಾಡ್ತಿದ್ಲು. ಇವತ್ತು ಪರವಾಗಿಲ್ಲ, ಸ್ವಲ್ಪ ಬೆಟರ್ ಇದೆ ಇವತ್ತು. ಹಾಗೆ ಸ್ವಲ್ಪ ವಾಯ್ಸ್ ಓವರ್ ಕೊಡಲಿಕ್ಕಿದ್ದದನ್ನೆಲ್ಲ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಹಾಗೆ ತುಂಬ ಲೆಂತಿ ವೀಡಿಯೋ ಏನಲ್ಲ, ಪುಟಾಣಿ ಶಾರ್ಟ್ vlog. ಓಕೆ, ನಾವು ರೆಸ್ಟೋರೆಂಟ್ ರೀಚ್ ಆದ್ವಿ. ಅಲ್ಲಿ ಶವರ್ಮಾ ಮತ್ತು ಅರಿಪತ್ರ, ಹಾಗೆ ಅಲ್ಫಾಮ್ ಜ್ಯೂಸ್ ಎಲ್ಲ ತಗೊಂಡ್ವಿ.
ಅದ್ರೊಳಗಾದ್ರೆ ಶವರ್ಮಾ ತಿಂದರೆ ಸ್ಟೈಲ್, ಶವರ್ಮಾ ತಿನ್ನುವ ಸ್ಟೈಲ್ ಅಂತೆ. ಸೊ ಗೈಸ್, അങ്ങനെ ನಾನು ಇಪ್ಪ ರೆಸ್ಟೋರೆಂಟ್
ಸೊ ಗೈಸ್, ಹಾಗೆ ನಾವೀಗ ರೆಸ್ಟೋರೆಂಟ್ಗೆ ಬಂದಿದ್ದೇವೆ. ನಂಗೆ ಏನು ತಿನ್ನಲಿಕ್ಕೆ ಆಗೋದಿಲ್ಲ, ಜ್ಯೂಸ್ ಕುಡಿಬೇಕಷ್ಟೇ, ಇವರನ್ನೆಲ್ಲ ನೋಡಬೇಕಷ್ಟೇ ನಾನು. ಸೊ ಮಾತಾಡ್ಲಿಕ್ಕೆ ಆಗೋದಿಲ್ಲ, ವಾಯ್ಸ್ ಓವರ್ ಕೊಟ್ಕೊಡ್ಬೇಕಷ್ಟೇ. ಅಲ್ಲ, ನೀವು ಸೆಲ್ಫಿ. ಗೈಸ್, ಇದನ್ನ ഇപ്പൊ ഇങ്ങനെ ആക്കണു, ഇങ്ങനെ ഇതിന് രണ്ടൊക്കെ മുക്കണം, ഇങ്ങനെ തിന്നോ.
ಪಲ್ಲಂಬಲ ತಿನ್ನೋ.
ನಾನು ಮುನ್ಗುಡೆ ಬಿಡಲ್ಲ.
ಚಾಯ, ಸ್ಟ್ರಾಂಗ್ ಚಾಯ, ಚಾಯ ಜಂದಲ್ ಒಂದು ಇಲ್ಲ ಮಾಶೇಟ ಆರು ಕಣ್ಣಿಟ್ರ ಬಂದದ. ಪಿನ್ನ ಚೊಲ್ಲಂಗ ಪೆಂಜೈ ಜೋರಾಗಿ ತಿನ್ನುವ ಜ್ಯೂಸ್ ಕುಡ್ಚೋಲ್ಲ ಅಲ್ಲ. ಲಾಸ್ಟ್ ಸಿಸ್ ಕೈಕಾಲು ಹೋಯಲ್ಲ ஒரு ಮುಳ್ಳು ಚಾಡು ಎಲ್ಲ ಗಾಳಿ ಗಾಳಿ ಗಾಳಿ. ಇದು ಬ್ಯಾರಿಲ್ಲ ಇಲ್ಲ, ಗೊತ್ತಿ ಎಲ್ಲ ಖಾಲಿ ಖಾಲಿ ಖಾಲಿ.
ಸೊ ನೋಡಿದ್ರಲ್ಲ, ರೆಸ್ಟೋರೆಂಟಲ್ಲಿ ಫುಲ್ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿ ಇನ್ನು ಮನೆಗೆ ಹೊರಡ್ತಾ ಇದ್ದೇವೆ. ಇವತ್ತಿನ ವ್ಲಾಗ್ ಮಿಕ್ಸ್ ಇದೆ, ಬ್ಯಾರಿ ಕನ್ನಡ ಅಂತ. ಇಲ್ಲಾದರೂ ಸ್ವಲ್ಪ ಮಿಕ್ಸ್ ಮಾಡಿ ನಾನು ಮಾಡ್ತೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಬಾಯ್.